Gangavathy ನಗರದ ವಿರುಪಾಪುರದಲ್ಲಿರುವ ಶ್ರೀ ರಾಘವೇಂದ್ರಪಬ್ಲಿಕ್ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯು ತನ್ನ 13ನೇ ಶಾಲಾ ವಾರ್ಷಿಕೋತ್ಸವವನ್ನು ಇದೇ ಮಾರ್ಚ್ 5-6ರಂದು ಅದ್ದೂರಿಯಾಗಿ ಆಚರಿಸುವ ನಿಟ್ಟಿನಲ್ಲಿ ಎಲ್ಲ ಪಾಲಕರು ನಮ್ಮ ವಿದ್ಯಾರ್ಥಿಗಳಿಗೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದ್ದು, ತಾವೆಲ್ಲರೂ ಆಗಮಿಸಿ ಈ ಒಂದು ಶಾಲೆಗೆ ಶುಭ ಕೋರುವ ಮೂಲಕ ಮಕ್ಕಳ ಮನೋರಂಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಶ್ರೀ ರಾಘವೇಂದ್ರಪಬ್ಲಿಕ್ ಆಂಗ್ಲ ಮಾಧ್ಯಮ ಶಾಲೆಯ ಆಡಳಿತ ಮಂಡಳಿಯ ಪ್ರಾಂಶುಪಾಲರು, ಉಪನ್ಯಾಸಕರು ಹಾಗೂ ಶಿಕ್ಷಕರುಗಳು ನಮ್ಮ ಎಟಿವಿಯೊಂದಿಗೆ ತಿಳಿಸಿದ್ದಾರೆ.
ಎಲ್ಲಿ ಬರ್ರಿ ಟೀಚರ್.
ಅಂತಂದರೆ ಅಂದರೆ ಒಂದೇ.
ಏನ್ ಮಾಡಿದ? ಏನ್ ಮಾಡಿದಪ್ಪ ನಾಷ್ಟ? ಸರಿ ಆತ, ವಿಡಿಯೋ ಹಾಕಿದ್ಮೇಲೆ ಹಾಕ್ತೀನಿ ತಗೋ. ನಾವು ಕಾಲೇಜಿಗೆ ಫೋನ್ ಹಚ್ಚಿದ್ರೆ.
ಪಾಲಕರೇ, ಭತ್ತದ ಕಣದಲ್ಲೊಂದು ವಿದ್ಯಾ ಕಣಜ ಎಂಬ ಶೀರ್ಷಿಕೆಯಡಿಯಲ್ಲಿ ಸ್ಥಾಪಿತವಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಸ್ವಾಮಿ ಎಜುಕೇಷನ್ ಟ್ರಸ್ಟ್ನ ಅಡಿಯಲ್ಲಿ ನಡೆಸಲ್ಪಡ್ತಾ ಇರತಕ್ಕಂಥ ಶ್ರೀ ರಾಘವೇಂದ್ರ ಪಬ್ಲಿಕ್ ಸ್ಕೂಲ್ ಆಂಗ್ಲ ಮಾಧ್ಯಮ ಪೂರ್ವ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯವರೆಗಿನ ಈ ನಮ್ಮ ಶಾಲೆಯಲ್ಲಿ 13ನೇ ವರ್ಷದ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಪೂರ್ವ ಪ್ರಾಥಮಿಕ ವಿಭಾಗದ ಮಕ್ಕಳಿಗೆ ಗ್ರಾಜ್ಯುಯೇಷನ್ ಡೇ, ಹಾಗೆ ಪಾಲಕರ ದಿನಾಚರಣೆ, ಅದೇ ರೀತಿಯಾಗಿ ನಾವು ಒಂದು ವಿನೂತನವಾಗಿರ್ತಕ್ಕಂಥ ನೇಚರ್ ಫೆಸ್ಟಿವಲ್, ಅದೇ ರೀತಿಯಾಗಿ ಸೈನ್ಸ್ ಎಕ್ಸ್ಪೋ ಅನ್ನುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ದಿನಾಂಕ 5 ಮತ್ತು 6ನೇ ತಾರೀಕು, ಮಾರ್ಚ್ 5 ಮತ್ತು 6ನೇ ತಾರೀಕು ಎಲ್ಲ ವಿದ್ಯಾರ್ಥಿ ಪಾಲಕರು ನಮ್ಮ ಶಾಲೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಪಬ್ಲಿಕ್ ಸ್ಕೂಲ್ 13ನೇ ವರ್ಷ ದಾಪುಗಾಲಿಡುತ್ತಾ ಸಾಗುತ್ತಿರುವ ಈ ಶಾಲೆಯಲ್ಲಿ ಈ ವರ್ಷ ಅಂದರೆ 13ನೇ ವರ್ಷ ಶಾಲೆಯಲ್ಲಿ ಪಾಲಕರ ದಿನಾಚರಣೆ, ಸೈನ್ಸ್ ದಿನಾಚರಣೆ, ಗ್ರ್ಯಾಜುಯೇಷನ್ ದಿನಾಚರಣೆ ಹಾಗೂ ಸೆಂಡಪ್ ಪಾರ್ಟಿಯನ್ನು, 10th standard ವಿದ್ಯಾರ್ಥಿಗಳಿಗೆ ಸೆಂಡಪ್ ಪಾರ್ಟಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ವರ್ಷ ಅತಿ ವಿಜೃಂಭಣೆಯಿಂದ ನಾವು ಈ ಎಲ್ಲ ಕಾರ್ಯಕ್ರಮವನ್ನು ಎಲ್ಲ ಶಿಕ್ಷಕರ ಸಹಕಾರದಿಂದ ಹಾಗೂ ಮುಖ್ಯೋಪಾಧ್ಯಾಯರ ಹಾಗೂ ಅಧ್ಯಕ್ಷರ, ಕಾರ್ಯದರ್ಶಿಗಳ ನೆರವಿನಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಎಲ್ಲರಿಗೂ ಶುಭವಾಗಲಿ ಎಂದು ಕೋರುತ್ತೇವೆ.
ನಮ್ಮ ಸ್ಕೂಲಲ್ಲಿ ಗ್ರಾಜುಯೇಷನ್ ಡೇ, ಆಮೇಲೆ SLC ಬೀಳ್ಕೊಡುಗೆ ಸಮಾರಂಭವನ್ನು ಆಚರಿಸುತ್ತಾ, ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಪ್ಲಾಂಟ್ಸ್ ಡೇ ಅಂತ ನಮಗೆ ಕೊಟ್ಟಿದ್ದಾರೆ ಟಾಪಿಕ್ಕು. ಅದರಲ್ಲಿ ಮಕ್ಕಳು ತುಂಬಾ ಆಸಕ್ತಿ ವಹಿಸ್ತಾ ಇದ್ದಾರೆ. ಹಾಗೆ ಪೋಷಕರು ಸಹ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಇಷ್ಟನ್ನು ಹೇಳ್ತಾ ನಮ್ಮ ಫಂಕ್ಷನ್ನು ತುಂಬ ಸಕ್ಸಸ್ಫುಲ್ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮ.
13ನೇ ವರ್ಷದ ವಾರ್ಷಿಕೋತ್ಸವವನ್ನು ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಪಾಲಕರಿಗೂ ಮಕ್ಕಳ ಪರವಾಗಿ ಮತ್ತು ಪಾಲಕರಿಗೆ ಸ್ವಾಗತ ಕೋರುತ್ತಾ ನನ್ನ ಎರಡು ಮಾತನ್ನು.
ಆಯ್ತು.
From Raghavendra Public School, we are conducting a science fair. It is nothing but a science expo where students are going to present their ideas over the science, where they are representing some of their activities. So I request all the parents and the members who are in Gangavathi, please visit the school and once see the exhibition of regarding science, that is on 5th and 6th. Thank you and welcome to.